ಹಾಗೆಲ್ಲ ಏನು ನಡೆಯಲ್ಲ ಚಂದ್ರಲೇಖ, ನೀನ್ ನಂಬಿಕೆ ಇಡು. ಇದು ಆ ಹುಡುಗಿಗೆ ಸಾವು ಬರೋ ಸೂಚನೆ ಇರಬಹುದು ಅಥವಾ ಅದರ ಪ್ರಭಾವ ಇರಬಹುದು. ನೀನ್ ಚಿಂತೆ ಮಾಡಬೇಡ ಚಂದ್ರಲೇಖ, ನೋಡ್ತಿರು, ಕನಕ ಆದಷ್ಟು ಬೇಗ ಸಂತೋಷದ ಸುದ್ದಿ ತರಬಹುದು.
ನಮ್ ಶಕ್ತಿ ಯಾಕೆ ಕೆಲ್ಸ ಮಾಡ್ತಿಲ್ಲ? ನಾವ ಕೆಂಡನ ಆರಿಸ್ಬೇಕು ಸ್ವರಾಜ್. ನಾವ್ ಏನೇ ಆದ್ರೂ ಇದನ್ ತಡಿಬೇಕು. ಅವನಿಗೆ ಅನುಮಾನ ಬಂದ್ಬಿಟ್ರೆ ಮಹಾರಾಣಿ ನಮ್ಮನ್ ಕೊಂದ್ ಹಾಕ್ತಾರೆ.
ನೀನು ನೀನು ಗಾಬರಿ ಆಗ್ಬೇಡ. ನೀನು ನಿನ್ನ ಪ್ರಯತ್ನನ ಮುಂದುವರ್ಸು. ನಾನು ಹೋಗಿ ಅಧಿರಾಜನ ದಿಕ್ ತಪ್ಪಿಸ್ತೀನಿ.
ಇವಳಿಗೇನಾಗಿದೆ? ಇವಳಿಲ್ ಮಾಡ್ತಿರೋದಾದ್ರೂ ಏನು?
ನಮಸ್ತಸ್ಯೈ ನಮಃ. ಈಗ ನನ್ ಮಹಾರಾಣಿಗೆ ಏನ್ ಉತ್ತರ ಕೊಡ್ಲಿ? ಅವ್ರಿಗೆ ಹೇಗೆ ಹೇಳಲಿ ಈ ಹುಡ್ಗಿ ಮತ್ತೆ ತಪ್ಪಿಸ್ಕೊಂಡ್ಲು ಅಂತ?
ಚ ಚ ಚಂದ್ರಲೇಖ, ನೀನ್ ಏನ್ ಬಯಸ್ತೀಯೋ ಹಾಗೆ ಆಗತ್ತೆ. ನೀನ್ ಚಿಂತೆ ಮಾಡ್ಬೇಡ. ನೋಡು, ಗೆಲುವು ನಿಂದೆ ಆಗತ್ತೆ. ಈಗ ನಾನು ಈ ಹೋಮನ ಬೆಳಗಿಸೋದಿಕ್ಕೆ ಪ್ರಯತ್ನ ಪಡ್ತೀನಿ. ಹಾ, ನೀನ್ ನೀನ್ ಚಿಂತಿಸ್ಬೇಡ. ಅಮ್ಮ!
ಇಲ್ಲ.
ಇಷ್ಟೊತ್ತು ದೊಡ್ಡದಾಗಿ ನನಗೆ ಬುದ್ಧಿವಾದ ಹೇಳ್ತಿದ್ದೆ, ಈಗೇನಾಯ್ತು ಮಾತೆ ಬರ್ತಿಲ್ಲ ನಿನಗೆ? ನಾಟಕ ಮಾಡ್ತಿದ್ದೀಯಾ?
ಬೆಂಕಿ, ಬೆಂಕಿ.
ಬೆಂಕಿನ? ಎಲ್ಲಿದೆ ಬೆಂಕಿ? ಎಲ್ಲಿದೆ ಬೆಂಕಿ? ಕಣ್ ತರದೇನಾದ್ರೂ ಕನಸು ಕಾಣ್ತಿದೀಯಾ ಹೇಗೆ? ಹ್ಮ್,
ಕನ್ಸಲ್ಲ, ನಿಜ ಹೇಳ್ತಿದ್ದೀನಿ. ಈ ಕೋಣೆಯಲ್ಲಿ ಎಲ್ಲ ಕಡೆ ಬೆಂಕಿ ಇತ್ತು. ಇಲ್ಲಿ
ಬೆಂಕಿ? ಹಾ, ನಿಜವಾಗ್ಲೂ ಇಲ್ಲೆಲ್ಲ ಬೆಂಕಿ ಇದೆ. ಇವಾಗ ನನಗೆ ಗೊತ್ತಾಯ್ತು, ಕೆಲಸ ಮಾಡಕ್ಕಿಷ್ಟ ಇಲ್ಲದೆ ಇರೋರು ಏನಾದರೂ ಒಂದು ನೆಪ ಹುಡುಕೆ ಹುಡುಕ್ತಾರೆ ಅಂತ. ಆದ್ರೆ ನೀನು ಬೆಂಕಿ ನೆಪ ಹೇಳ್ತಿದ್ಯಲ್ಲ, ಆದ್ರೆ ನನಗೆ ಇದೊಂದು ವಿಷಯ ಗೊತ್ತಾಗ್ಲಿಲ್ಲ. ತಲೆನೋವು, ಹೊಟ್ಟೆ ನೋವು, ಬೆನ್ನೋವು, ಈ ಎಲ್ಲ ನೋವುಗಳನ್ನು ಬಿಟ್ಟು ನೀನು ಆ ಬೆಂಕಿ ನೆಪ ಹೇಗೆ ಹುಡುಕದೆ? ಆ,
ನಾನು ನಿಜ ಹೇಳ್ತಿದ್ದೀನಿ, ಈ ಜಾಗದಲ್ಲಿ ಎಲ್ಲ ಕಡೆ ಬೆಂಕಿ ಇತ್ತು.
ಹೌದಾ?
ನನ್ನ ಕಾಲು ಸುಡ್ತಿತ್ತು. ನೀನು ನೀನು ಇಲ್ಲಿದ್ಯಾ? ನಿನ್ ಕಾಲು ಸುಡ್ತಿಲ್ವಾ?
ಸಾಕು, ಯಾವಾಗ ನೋಡಿದ್ರು ಏನಾದ್ರೂ ನೆಪನೇ ಹೇಳ್ತಿರ್ತೀಯ ನೀನು. ಇಲ್ಲಿ ನೋಡು, ಇಲ್ಲೆಲ್ಲಿ ಬೆಂಕಿ ಕಾಣಿಸ್ತಿದೆ, ಇಲ್ಲೆಲ್ಲೂ ಸುಡ್ತಾನೂ ಇಲ್ಲ, ಹೊಗೆನೂ ಬರ್ತಾ ಇಲ್ಲ. ಹೀಗಿರ್ಬೇಕಾದ್ರೆ ಬೆಂಕಿ ಎಲ್ಲಿಂದ ಬರುತ್ತೆ ಹೇಳು? ಓಹೋ ಹೋ ಹೋ ಹೋ, ನನಗೆ ಯಾಕೋ ನೀನು ನನ್ನ ಮೇಲೇನ ಆರೋಪ ಮಾಡ್ತಿದ್ಯಾ ಅಂತ ನನಗನ್ನಿಸ್ತಾ ಇದೆ. ನಾನೇ ನಿನ್ನ ಕಾಲು ಸುಡೋ ಹಾಗೆ ಮಾಡಿದೆ ಅಂತ.
ನನ್ನ ಮಾತನ್ನ ಒಂದ್ಸಲನಾದ್ರೂ ನಂಬು. ನನ್ ಕಾಲು ಸುಡ್ತಿತ್ತು. ತುಂಬಾ ಜೋರಾಗಿ ಕೂಗ್ಕೋತಿದ್ದೆ, ಆದ್ರೆ ಯಾರೂ ಬರ್ಲಿಲ್ಲ. ಆಮೇಲೆ ನಾನು ಚಾಮುಂಡೇಶ್ವರಿನ ಕರೆದೆ, ಆಗ ನೀನ್ ಬಂದೆ.
ನಾನು ನಿನಗೋಸ್ಕರ ಬಂದಿಲ್ಲ, ನಾನು ಬೇಟೆಗೆ ಹೋಗ್ತಿದ್ದೆ. ಅಂದಾಗ ನಿನ್ನ ಮೇಲೆ ಯಾವುದೇ ಥರದ ಆಸಕ್ತಿ ನಂಗಿಲ್ಲ. ನಿನ್ನಿ ಬೇಡದೇ ಇರೋ ಮಾತು ಕೇಳಕ್ ನನಗಾಗಲ್ಲ, ಇಷ್ಟನೂ ಇಲ್ಲ.
ನಾನು ನಿಜ ಹೇಳ್ತಿದ್ದೀನಿ, ಯಾಕೆ ಹೀಗೆ? ಅಧಿರಾಜ ಈ ಅನಿಷ್ಟನ ಅರಮನೆಗೇನೋ ಕರ್ಕೊಂಡ್ ಬಂದ. ಆದ್ರೆ ನಾವ್ ಯಾವಾಗೆಲ್ಲ ಇವಳನ್ನ ಸಾಯ್ಸಕ್ ಹೋಗ್ತೀವೋ ಅವಾಗೆಲ್ಲ ಅಡ್ಡ ಬರ್ತಾನೆ. ನೀನ್ ಯಾಕೆ ಅವಳನ್ನ ಉಳಿಸ್ದೆ?
ನಾನು ಅವಳನ್ನೆಲ್ಲ ಉಳಿಸಿದ್ದು ನಿನ್ನನ್ನ, ಇಲ್ಲ ಅಂದ್ರೆ ನಿನ್ನ ನಿಜ ರೂಪ ಗೊತ್ತಾಗ್ತಿತ್ತು. ನನಗಂತೂ ಚೆನ್ನಾಗ್ ಗೊತ್ತು ಅಧಿರಾಜ ಮಾಟಗಾತಿನ ಮದುವೆ ಆಗಲ್ಲ ಅಂತ.
ಹೇಗಿದ್ರು ಇವಳು ಅಧಿರಾಜನ್ ಹಿಂದೆ ಹೋಗೋದ್ ಬಿಡೋವರ್ಗೂ ನಮ್ ಮದ್ವೆ ಯಾವತ್ತೂ ಆಗಲ್ಲ.
ಯಾರಾದ್ರೂ ಇದೀರಾ ಇಲ್ಲಿ? ಎಲ್ಲಿ ಹೋದ್ರಿ ಎಲ್ರು?
ಮೊದಲು ಇವಳನ್ನ ನಾನು ನೋಡಿದಾಗ ಮುಖದಲ್ಲಿ ಎಷ್ಟೊಂದು ಮುಗ್ಧತೆ, ಮಾತಲ್ಲಿ ಎಷ್ಟು ತೀಕ್ಷ್ಣ. ಇವಾಗ ಇವಳನ್ನ ನೋಡಿದ್ರೆ ಅನ್ಸುತ್ತೆ ಮಾತ್ ಮಾತಿಗೆ ಬಾಯಿ ಬಿಟ್ಟರೆ ಬರೀ ಸುಳ್ಳೇ ಹೇಳ್ತಾಳೆ, ಏನೇನೋ ಮಾತಾಡ್ತಾಳೆ. ನಿನ್ ಕಾಲು ನಿನ್ ಕಾಲು ನಿಜವಾಗ್ಲೂ ಸುಟ್ಟಿದೆಯಲ್ಲ?
ಅದನ್ನೇ ಆಗ್ಲೇ ನಾನು ಹೇಳಿದ್ದು, ಅಲ್ಲಿ ಬೆಂಕಿ ಇತ್ತು, ಆದ್ರೆ ನೀನ್ ಮಾತ್ರ ನನ್ ಮಾತ್ ನಂಬ್ಲೇ ಇಲ್ಲ.
ಅವಳು ಅವಾಗ್ಲೇ ಹೇಳಿದ್ ನಿಜಾನೇ, ಆದ್ರೆ ನಂಗಂಥದ್ದಲ್ಲೇನೂ ಕಾಣಿಸ್ಲಿಲ್ವಲ್ಲ. ಇಲ್ಲೇನೋ ಸಮಸ್ಯೆ ಇದೆ. ನಾನು ಇವಾಗ್ಲೇ ಅಮ್ಮಂಗೆ ಹೋಗಿ ಹೇಳ್ತೀನಿ.
ಅಧಿರಾಜ್ ಎಲ್ಲಿದ್ದಾನೆ? ಅವನಿಗೆ ನಮ್ಮ ರಹಸ್ಯದ ಬಗ್ಗೆ ಯಾವುದೇ ರೀತಿ ಸಂಶಯ ಬರಬಾರ್ದು. ಇಲ್ಲ ನನ್ನ ಇಪ್ಪತ್ತೊಂದು ವರ್ಷದ ತಪಸ್ಸು ಎಲ್ಲವೂ ಹಾಳಾಗಿ ಹೋಗುತ್ತೆ. ಆ ಹುಡುಗಿ ಯಾರು ಏನು ಅನ್ನೋದನ್ನ ನಾವು ಹೇಗಾದ್ರೂ ಮಾಡಿ ಕಂಡುಹಿಡಿಲೇಬೇಕು. ಅಷ್ಟಕ್ಕೂ ಅವಳತ್ರ ಇರೋ ಶಕ್ತಿ ಯಾವುದು? ಸ್ವರಾಜ್, ಹೋಗು, ಆ ಹುಡುಗಿಗೆ ಸಂಬಂಧಪಟ್ಟಿರೋ ಎಲ್ಲ ವಿಷಯ ತಿಳ್ಕೊಂಡ್ ಬಾ. ನನಗೆ ಅವಳು ಹುಟ್ಟಿದ್ದು, ಬೆಳೆದಿದ್ದು, ತಂದೆ ತಾಯಿ, ಮನೆ, ಕುಲ, ಅವ್ರ ವಂಶ ಎಲ್ಲದರ ಬಗ್ಗೆ ಮಾಹಿತಿ ಬೇಕು. ಅವಳಿಗೆ ಸಂಬಂಧಪಟ್ಟಿರೋ ಎಲ್ಲ ಚಿಕ್ಕ ಪುಟ್ಟ ವಿಷಯಗಳ ಬಗ್ಗೆನೂ ನಂಗೆ ತಿಳಿಬೇಕು. ಆಮೇಲೆ ನೋಡೋಣ ಈ ಸಮಸ್ಯೆಗೆ ಹೇಗೆ ಪರಿಹಾರ ಸಿಗಲ್ಲ ಅಂತ.
ಅಮ್ಮ,
ನಾನೇನಾದ್ರೂ ಒಂದು ದೊಡ್ಡ ಕೆಲಸ ಶುರು ಮಾಡ್ತಾ ಇದ್ದಾಗೆ ಈ ಹುಡುಗ ಅಮ್ಮ ಅಮ್ಮ ಅನ್ಕೊಂಡು ಹಿಂದೆ ಬೀಳ್ತಾನೆ. ಸ್ವರಾಜ್, ನಾನ್ ನಿನಗೆ ವಹಿಸ್ಕೊಟ್ಟಿರೋ ಕೆಲಸವನ್ನ ನೀನು ಶುರು ಮಾಡು. ಕನಕ, ಮಂದಾಕಿನಿ, ಬೇಗ ನನ್ನ ಕೊಠಡಿಯನ್ನ ಸಿದ್ಧಪಡಿಸಿ ಹಿಂದಿನ ಬಾಗಿಲಿನಿಂದ ಆಚೆ ಹೋಗಿ ನೀವಿಬ್ಬರು.
ಬಾ ಹೋಗೋಣ.
ಅಮ್ಮ, ಹುಷಾರಾಗಿದ್ದೀರಾ?
ನೋಡೋದಕ್ಕೆ ಹುಷಾರಾಗೇ ಇದ್ದೀನಿ, ಆದರೆ ಕೆಲವು ಚಿಂತೆಗಳು ನನ್ನ ಬೆನ್ನನ್ನೇ ಬಿಡ್ತಾ ಇಲ್ಲ.
ಚಿಂತೆನಾ? ನಿನಗೆಂತ ಚಿಂತೆ?
ಒಬ್ಬ ತಾಯಿಗೆ ತನ್ನ ಸಂತಾನದ ಬಗ್ಗೆ ಚಿಂತೆ ಇದ್ದೇ ಇರುತ್ತೆ. ನಮಗೂ ನಿನ್ನ ಹಾಗೂ ಕನಕನ ವಿವಾಹದ ಚಿಂತೆ ಕಾಡ್ತಾ ಇರುತ್ತೆ.
ನೀವು ಚಿಂತೆ ಮಾಡಬೇಡಿ ಅಮ್ಮ, ಅದರಲ್ಲೂ ನಿಮ್ಮ ಆರೋಗ್ಯ ಸರಿ ಇಲ್ಲ.
ಆರೋಗ್ಯಕ್ಕೇನಾಗಿದೆ? ಯಾವಾಗಿಂದ ಆ ಅಶುಭ ಹುಡುಗಿ ಈ ಅರಮನೆ ಕಾಲಿಟ್ಲೋ ಯಾವುದು ಸರಿಯಾಗೇ ಇಲ್ಲ ಇಲ್ಲಿ.
ಹೌದಮ್ಮ, ಆ ಹುಡುಗಿ ವರ್ತನೆ ನನಗೂ ವಿಚಿತ್ರ ಅನ್ಸುತ್ತೆ. ಅವಳು ನನ್ನ ಹತ್ರ ಏನು ಹೇಳ್ತಿದ್ಲು ಗೊತ್ತಾ? ಅರಮನೆಯ ನೆಲದ ಮೇಲೆ ಕಾಲಿಟ್ರೆ ಕಾಲು ಸುಟ್ಟೋಗುತ್ತೆ ಅಂತ ಹೇಳ್ತಾಳೆ. ಆದರೆ ನಾನು ಅಲ್ಲೆಲ್ಲ ನೋಡಿದೆ, ಆ ಥರ ನಂಗೆ ಅಲ್ಲೇನೂ ಕಾಣಲಿಲ್ಲ.
ಅದಕ್ಕೆ ನಾನು ನಿನ್ಗೆ ಹೇಳಿದ್ದು, ಈ ಹಳ್ಳಿ ಜನಗಳು ಬಾಯಿಗೆ ಬಂದಾಗೆ ಕತೆ ಕಟ್ಕೊಂಡು ಓಡಾಡ್ತಿರ್ತಾರೆ ಅಂತ. ದೂರ ಇರು ನೀನು ಆ ಹುಡುಗಿಯಿಂದ. ಈ ಬೆಂಕಿ ಗಿಂಕಿ ಎಲ್ಲ ಈ ಅರಮನೆಯಿಂದ ಆಚೆ ಹೋಗೋದಕ್ಕೆ ಹೇಳೋ ಕತೆ.
ಇಲ್ಲಮ್ಮ, ಮೊದಲು ನನಗೂ ಹಾಗೆ ಅನ್ಸಿತ್ತು. ನಿಜವಾಗ್ಲೂ ಅಮ್ಮ, ನಾನು ಅವಳ ಪಾದಗಳನ್ನು ನೋಡಿದಾಗ ಸುಟ್ಟು ಗಾಯಗಳಾಗಿದ್ವು. ಅವಳು ನಿಜಾನೇ ಹೇಳ್ತಿದ್ಲು.
ಯಾವ ಹುಡುಗಿ ನಮ್ಮ ಊಟದಲ್ಲಿ ವಿಷನ ಬೆರೆಸಿದಾಳೋ ಅವಳು ನಮ್ಮನ್ನ ನಂಬಿಸೋದಕ್ಕೆ ಕಾಲನ್ನ ಸುಟ್ಕೊಳ್ಳೋದಿಲ್ವಾ? ಅದನ್ನು ಅವಳೇ ಮಾಡ್ಕೊಂಡಿರ್ಬೋದಲ್ವಾ ಆದಿರಾಜ್?
ಇವಾಗ ವೈದ್ಯರು ತಮ್ಮ ಕೊಠಡಿಯಲ್ಲಿ ಇರ್ತಾರ ಅಮ್ಮ?
ಯಾಕೆ, ಏನಾಯ್ತು? ನೀನು ಆರೋಗ್ಯವಾಗಿದೆಯಾ ತಾನೆ?
ಇಲ್ಲ ಅಮ್ಮ, ನಾನು ಆರೋಗ್ಯವಾಗಿ ಇದ್ದೀನಮ್ಮ. ನೀವು ನನ್ನ ಚಿಂತೆ ಮಾಡಬೇಡಿ ಅಮ್ಮ. ನಾನು ಹಾಗೆ ನಿಮ್ಮ ಹತ್ರ ವಿಚಾರಿಸ್ದೆ ಅಷ್ಟೇ. ನೀವು ವಿಶ್ರಾಂತಿ ತಗೊಳ್ಳಿ.
ನೀನು ನನ್ನತ್ರನೇ ಸುಳ್ಳು ಹೇಳ್ತಿದ್ಯಾ? ಆ ಸುಳ್ಳನ್ ಹೇಳೋದನ್ ಕಲ್ಸಿದ್ದೆ ನಾನು, ಡಾಕಿನಿ ನಾನು. ನಾಲಿಗೆಯನ್ನ ಎಳೆದು ಸತ್ಯವನ್ನೇ ಕಕ್ಸೋಳು. ನೋಡ್ತೀನಿ ಎಲ್ಲಿವರೆಗೂ ಕಾಪಾಡ್ತೀಯಾ ಆ ಹುಡುಗಿಯನ್ನ ಅಂತ.
ನೀನು ನೀನು ಮನುಷ್ಯ ಅಲ್ಲ, ನಾನು ನೋಡ್ದೆ, ನೀನು ಮಾಯಾವಿ ಇರಬೇಕು. ನಾನು ಈಗಲೇ ಹೋಗಿ ಎಲ್ರಿಗೂ ಹೇಳ್ತೀನಿ.
<laughs> ಏನಂತ ಹೇಳ್ತೀಯ?
ಅದೇ, ನೀನು ಮನುಷ್ಯ ಅಲ್ಲ ಅಂತ.
ನಾನು ಮಾನವ ಅಲ್ಲ. ಇದೇ ಒಂದು ದೊಡ್ಡ ರಹಸ್ಯ. ನಾವು ನಮ್ಮ ರಹಸ್ಯನ ಕಾಪಾಡ್ಕೊಳ್ಳೋದಕ್ಕೆ ಯಾವ ಹಂತಕ್ಕೆ ಬೇಕಾದ್ರೂ ಹೋಗ್ತೀವಿ.
ಇದನ್ನ ರಾಜ್ಕುಮಾರ ಕಳಿಸಿದ್ದಾರೆ.
ನಿಮ್ ರಾಜ್ಕುಮಾರನ ಅನುಕಂಪ ನನ್ಗೇನು ಬೇಕಾಗಿಲ್ಲ.
ಮತ್ತೆ ನೀನ್ ಇದನ್ನ ಹಚ್ಕೊಳ್ದೇ ಇದ್ರೆ ನಿಜವಾಗ್ಲೂ ಸತ್ತೋಗ್ತೀಯಾ?
ಪರವಾಗಿಲ್ಲ, ಸಾಯ್ತೀನಿ.
ಇದನ್ನ ತಗೊಂಡು ನಿಮ್ ಕಾಲ್ಗೆ ಹಚ್ಕೊಳ್ಳಿ. ಇದನ್ನ ರಾಜ್ಕುಮಾರ ಕಳಿಸಿದ್ದಾರೆ.
ನಿಮ್ ರಾಜ್ಕುಮಾರನ ಅನುಕಂಪ ನನ್ಗೇನು ಬೇಕಾಗಿಲ್ಲ.
ಮತ್ತೆ ನೀನ್ ಇದನ್ನ ಹಚ್ಕೊಳ್ದೇ ಇದ್ರೆ ನಿಜವಾಗ್ಲೂ ಸತ್ತೋಗ್ತೀಯಾ?
ಪರವಾಗಿಲ್ಲ, ಸಾಯ್ತೀನಿ. ನನ್ ಕೈ ಬಿಡು. ಇದಕ್ಕೆ ಕಾಯ್ತಿದ್ದಲ್ವಾ ನೀನು?
ಇಲ್ಲ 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 ಇಲ್ಲ, ನಾನ್ ನಿನ್ನ ಅಷ್ಟು ಸುಲಭವಾಗಿ ಸಾಯೋದಿಕ್ಕೆ ಬಿಡೋದೇ ಇಲ್ಲ, ಅರ್ಥ ಆಯ್ತಾ?
ಮತ್ಯಾಕೆ ಈ ಸೊಳ್ಳಿನ ಅನುಕಂಪ ನೆಮ್ಮದಿಯಾಗಿ ಬದುಕೋಕು ಬಿಡ್ತಿಲ್ಲ, ಸಾಯೋಕು ಬಿಡ್ತಿಲ್ಲ? ಏನ್ ಬೇಕು ನಿನ್ಗೆ? ಏನ್ ಮಾಡ್ತಿದ್ಯಾ ನೀನು? ಬಿಡು ನನ್ ಕಾಲನ್ನ. ಇಲ್ಲೋಡು, ನಾನ್ ನಿನ್ನ ಕೈ ಮುಗ್ದು ಕೇಳ್ಕೊತಿದ್ದೀನಿ, ನನ್ನ ಹೋಗೋಕ್ ಬಿಟ್ಬಿಡು.
ನೋಡು, ನಮ್ಮಲ್ಲಿ ದಾಸದಾಸಿಯರಿಗೆ ಯಾವುದೇ ಕಾರಣಕ್ಕೂ ಅಷ್ಟು ಸುಲಭವಾಗಿ ರಜೆ ಕೊಡಲ್ಲ. ಹಾ, ಆದರೆ ನಾನು ನಿನಗೆ ರಜೆ ಕೊಡ್ತೀನಿ. ನೀನು ಇವತ್ತಿಲ್ಲಿದ್ದು ಇಡೀ ದಿನ ವಿಶ್ರಾಂತಿ ತಗೊಳ್ಳಬಹುದು. ಆದರೆ ಇವತ್ ಮಾತ್ರ.
ನಾನು ಮನೆಗೆ ಹೋಗ್ಬೇಕು, ನನ್ನ ಅಜ್ಜಿ ನೋಡ್ಬೇಕು, ನನ್ನ ಹೋಗೋಕ್ ಬಿಟ್ಬಿಡು.
ನಿಂತ್ಕೋ. ನಿನ್ಗೆ ಆ ಹಳ್ಳಿ ಹುಡುಗಿ ಬಗ್ಗೆ ಗೊತ್ತಾ? ನಿನ್ನೆ ಅವಳ ಮದ್ವೆ ಆಗ್ಬೇಕಿತ್ತಲ್ವಾ? ಮತ್ತೆ ಯಾರೋ ಮಂಟಪದಿಂದ ಅಪಹರಿಸಿದ್ರಲ್ಲ.
ಹಾ, ಅವಳೆ ಕುದುರೆ ಸವಾರ ಅಪಹರಿಸ್ಕೊಂಡು ಹೋದ್ನಲ್ಲ.
ಹಾ ಹಾ, ಎಲ್ಲಿ ಅವಳ ಮನೆ?
ಅದೆಲ್ಲ ನನಗೆ ಗೊತ್ತಿಲ್ಲ. ಗೊತ್ತಿದ್ರು ನಾನೇ ಯಾಕೆ ಹೇಳ್ಬೇಕು? ಹೋಗು ಇಲ್ಲಿಂದ. ನಿನ್ ಕೆಲಸ ನೋಡ್ಕೊ, ನನಗೂ ಕೆಲಸ ಮಾಡಕ್ ಬಿಡು. ಎಲ್ಲೆಲ್ಲಿಂದ ಬರ್ತಾರೋ ಗೂಢಚಾರಿಕೆ ಮಾಡೋದಿಕ್ಕೆ.
ಅವನನ್ನ ಕೇಳ್ತೀನಿ.
ನನ್ನ ಇಲ್ಲಿಂದ ಹೋಗೋಗ್ ಬಿಟ್ಬಿಡಿ.
ಅದ್ಹೇಗ್ ಹೋಗಕ್ ಬಿಡಕ್ಕಾಗತ್ತೆ? ನಿನ್ನ ಸಲುವಾಗಿ ನಾನು ಏನೇನ್ ಸಹಿಸ್ಕೊಂಡಿದ್ದೀನೋ ಅದನ್ನೆಲ್ಲ ನೀನು ಕೂಡ ಅನುಭವಿಸ್ಬೇಕಲ್ವಾ? ಈ ಚಂದ್ರಲೇಖ ಯಾರನ್ನೂ ಸುಮ್ನೆ ಬಿಡಲ್ಲ. ಇವಾಗ ಏನಕ್ಕೆ ಅಳ್ತಾ ಇದೀಯಾ? ತುಂಬಾ ಖುಷಿ ಆಯ್ತು. ನನ್ನ ಮುದ್ದು ಮಗ ಅಂದ್ರೆ ಯುವರಾಜ, ಅಧಿರಾಜ ನಿನ್ನ ಕಾಲಿಗೆ ಔಷಧಿ ಹಚ್ಚಿದ. ನಾನು ಅವನಿಗೆ ಬೇಡ ಅಂದ್ರೂ ಕೂಡ ನಿನಗೆ ಈ ಮೂರ್ತಿಯನ್ನ ಇಡೋದಕ್ಕೆ ಅನುಮತಿ ಕೊಟ್ಟಿದ್ದಾನೆ. ಅವನು ಮೊದಲನೇ ಬಾರಿ ತನ್ನ ತಾಯಿಯ ಮಾತನ್ನ ಮೀರಿದಾನೆ. ಇದೆಲ್ಲ ಬರೀ ನಿನ್ನಿಂದ ಆಗಿತ್ತು. ಇದೇ ಬೇಕಾಗಿತ್ತಲ್ವಾ ನಿನಗೆ?
ನೀವು ನನ್ನ ಗಾಯಕ್ಕೆ ಔಷಧಿ ಹಚ್ಚದೇ ಇದ್ರು ಪರವಾಗಿಲ್ಲ, ಆದ್ರೆ ಉಪ್ಪು ಸುರಿಬೇಡಿ. ನನ್ನ ಕೈಯಲ್ಲಿ ತಡೆಯೋ ಶಕ್ತಿ ಇಲ್ಲ. ನೀವು ನನ್ನ ತಪ್ಪು ತಿಳ್ಕೊಂಡಿದ್ದೀರಾ.
ನಿನಗೆ ನಾನು ಮೂರ್ಖಳಾಗಿ ಕಾಣ್ತಿದ್ದೀನಾ? ಮೊದಲು ಅಡಿಗೆ ಮನೆಗೆ ನುಗ್ಗದೆ, ಆಮೇಲೆ ಅವನ ಕೊಠಡಿಗೆ ನುಗ್ಗದೆ, ಈಗ ಅವನ ಮನಸ್ಸಲ್ಲೂ ನುಗ್ಗಕ್ಕೆ ಪ್ರಯತ್ನಿಸ್ತಿದ್ಯಾ?
ನನ್ಗೆ ಹಾಗೆ ಮಾಡೋ ಯಾವುದೇ ಉದ್ದೇಶ ಇಲ್ಲ. ನಾನು ಮನೆಗೆ ಹೋಗ್ಬೇಕಷ್ಟೇ. ನನ್ನ ಅಜ್ಜಿ ನೋಡ್ಬೇಕು. ನಾನು ಕೈ ಮುಗ್ದು ಬೇಡ್ಕೋತೀನಿ, ನನ್ನ ಇಲ್ಲಿಂದ ಹೋಗೋಗ್ ಬಿಟ್ಬಿಡಿ.
ಅದ್ಹೇಗ್ ಹೋಗಕ್ ಬಿಡಕ್ಕಾಗತ್ತೆ? ನೀನ್ ಮಾಡಿರೋ ಪ್ರತಿ ಒಂದೊಂದು ತಪ್ಪಿಗೂ ಕೂಡ ನಾನು ಸೇಡ್ ತೀರಿಸ್ಕೋಬೇಕಲ್ವಾ? ನಿನ್ನ ಸಲುವಾಗಿ ನಾನು ಏನೇನ್ ಸಹಿಸ್ಕೊಂಡಿದ್ದೀನೋ ಅದನ್ನೆಲ್ಲ ನೀನು ಕೂಡ ಅನುಭವಿಸ್ಬೇಕಲ್ವಾ? ಈ ಚಂದ್ರಲೇಖ ಯಾರನ್ನೂ ಸುಮ್ಮನೆ ಬಿಡಲ್ಲ.
ನಾನ್ ನಿಮ್ ಕಾಲಿಗೆ ಬೀಳ್ತೀನಿ, ನನ್ನ ಇಲ್ಲಿಂದ ಹೋಗೋಗ್ ಬಿಟ್ಬಿಡಿ.
ಇದೇ ನಿನ್ನ ಯೋಗ್ಯತೆ, ಹಾಗೆ ಸ್ಥಾನ ಕೂಡ. ನನ್ನ ಕಾಲಿನ ಕೆಳಗೆ ನಿನ್ನನ್ನ ನಾನು ಮುಗಿಸ್ಬಿಡ್ತೀನಿ. ಆದ್ರೆ ಈ ಅರಮನೆಯಿಂದ ಆಚೆ ಹೋಗೋದಕ್ಕೆ ಯಾವ್ದಕ್ಕೂ ಬಿಡಲ್ಲ. ಹಾಗೆ ನಿನ್ನ ಈ ನಂಬಿಕೆ ಹಾಗೂ ಈ ದೇವಿ ಮೇಲಿರೋ ನಿನ್ನ ವಿಶ್ವಾಸ, ಅದನ್ನ ನಾನು ಚೂರು ಚೂರು ಮಾಡಿಲ್ಲ ಅಂದ್ರೆ ನನ್ನ ಹೆಸರು ಚಂದ್ರಲೇಖನೇ ಅಲ್ಲ.
ಹಾಗಾದ್ರೆ ಹೊಸ ಹೆಸರನ್ನ ಹುಡುಕಿಟ್ಕೊಳ್ಳಿ, ಖಂಡಿತ ಅದರ ಅವಶ್ಯಕತೆ ನಿಮಗ್ ಬೀಳತ್ತೆ.